ನಮಸ್ಕಾರ ರೀ ಎಲ್ಲರಿಗೂ, Vaishnavi Food World ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತ್ ಅದೇನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ಈ ರೆಸಿಪಿನ ಸ್ಟಾರ್ಟ್ ಮಾಡೇನ್ರಿ. ಒಂದು ಚಲೋ ನಂಗೆ ಒಂದು ಮಟನ್ ರೆಸಿಪಿ ಮಾಡಾಕತ್ತೀನಿ ರೀ. ಆಹಾ, ಮಸ್ತ್ ಅಂದ್ರೆ ಮಸ್ತ್ ಆಕತ್ರಿ, ಭಾಳ ಅಂದ್ರೆ ಭಾಳ ರೀ ಈಸಿ ರೀ. ಒಂದು ಹತ್ತು ನಿಮಿಷನಾಗ ಮಾಡ್ಕೋಬೋದು ನೋಡ್ರಿ ಮಟನ್. ಬರ್ರಿ ಹಂಗಿದ್ರೆ ನೋಡ್ಕೊಂಬರೋಣ. ನಾಲ್ಕರಿಂದ ಐದು ಟೊಮೆಟೊನ ಸಣ್ಣಾಗಿ ಹೆಚ್ಕೊಂಡು ಬೇಯ್ಸಾಕ ಇಟ್ಕೊಂಡೇನ್ರಿ ಇಲ್ಲಿ. ಈಗ ಒಂದಿಲ್ಲೇ ಏಳ್ನೂರ ಐವತ್ತು ಗ್ರಾಮ್ನಷ್ಟು ಮಟನ್ ತೊಗೊಂಡೇನ್ರಿ. ಅಂದ್ರೆ ಮುಕ್ಕಾಲು ಕೆ ಜಿಯಷ್ಟು ಮಟನ್ ಸ್ವಚ್ಛಂಗೆ ತೊಳೆದು ಇಟ್ಕೊಳಕತ್ತೀನಿ ನೋಡ್ರಿ. ಒಂದು ಎರಡರಿಂದ ಮೂರು ಸಲ ಚಲೋತ್ನಂಗೆ ತೊಳ್ಕೊಬೇಕ್ರಿ. ಈಗ ಇಲ್ಲಿ ಏನೇನು ಬೇಕಂದ್ರೆ ಖಾರದ ಪುಡಿ ಮತ್ತು ಉಪ್ಪು, ಮಸಾಲೆ ಪುಡಿ ಮತ್ತು ಅರ್ಶಿಣ ಪುಡಿ, ಒಂದು ಸ್ವಲ್ಪ ಎಣ್ಣೆ. ಎಣ್ಣೆ ನೋಡ್ರಿ ಎಷ್ಟೆಷ್ಟು ತೊಗೊಂಡೇನು ನೋಡ್ರಿ, ಕರೆಕ್ಟ್ ಇಷ್ಟು ಹಾಕೋರಿ. ಒಂದು ಮುಕ್ಕಾಲು ಕಪ್ ಮುಕ್ಕಾಲು ಕೆ ಜಿಯಷ್ಟು ಮಟನ್ನಿಗೆ ಭಾಳ ಅಂದ್ರೆ ಭಾಳ ಕರೆಕ್ಟ್ ಕನ್ಸಿಸ್ಟೆನ್ಸಿ ನೋಡ್ರಿ ಇಲ್ಲಿ. ಇದು ಖಾರದ ಪುಡಿ ಎಷ್ಟು ಹಾಕೇನಪ್ಪ ಅಂದ್ರೆ ನಾವು ಉಪ್ಪಿಟ್ಟೆಲ್ಲ ತಿಂತೇವಲ್ರಿ, ಆ ಚಮಚದಿಂದ ಒಂದು ಆರು ಚಮಚದಷ್ಟು ಖಾರದ ಪುಡಿ, ಮೂರು ಚಮಚದಷ್ಟು ಉಪ್ಪು ನೋಡ್ರಿ ಕರೆಕ್ಟ್ ಹೇಳ್ಬೇಕಂದ್ರೆ. ಈಗ ಒಂದು ದೊಡ್ಡ ಬೌಲ್ನಾಗ ಮ್ಯಾರಿನೇಟ್ ಮಾಡ್ಕೊಳಕತ್ತೀನಿ ರೀ. ಇದಕ್ಕೆ ಉಪ್ಪು ಹಾಕೊಳಕತ್ತೀನಿ ರೀ. ಉಪ್ಪು ಹಾಕೊಂಡಾದ್ಮೇಲೆ ಖಾರದ ಪುಡಿ ರೀ, ನೀವು ನಿಮ್ಮ ಮನ್ಯಾಗ ಹೆಂಗೆ ಖಾರ ಉಪ್ಪು ತಿಂತೀರಿ ನೋಡ ಅದ್ರ ಮೇಲೆ ಹಾಕೋರಿ. ಬಟ್ ಈ ಮಟನ್ನಿಗೆ ಒಂದು ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಇದ್ರನ ಮಸ್ತ್ ಆಕತ್ ನೋಡ್ರಿ. ಹಾಗಾಗಿ ನಾವಿಲ್ಲೇ ಜಾಸ್ತಿನ ಹಾಕೊಳಕತ್ತೀನಿ. ಇದೆರಡು ಹಾಕೊಂಡಾದ್ಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಹಾಕೊಳಕತ್ತೀನಿ ರೀ. ಇದನ್ನು ಹಾಕೊಂಡಾದ್ಮೇಲೆ ಏನು ಮಾಡ್ಬೇಕಂದ್ರೆ ನಾವು ಈಗ ಮನ್ಯಾಗ ಮಾಡಿದ್ದ ಮಸಾಲೆ ಪುಡಿ ಹಾಕೊಳಕತ್ತೀನಿ ರೀ. ಇದು ಬೇಕಂದ್ರೆ ನಿಮ್ಗೆ ಡಿಸ್ಕ್ರಿಪ್ಷನ್ನಾಗ ನಾನು ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೊರಿ. ಇಲ್ಲಪ್ಪ ಅಂದ್ರೆ ನೀವು ಮನ್ಯಾಗ ಯಾವ್ದು ಹಾಕ್ತೀರಿ ನೋಡ್ರಿ ಅದನ್ನು ಹಾಕೋರಿ. ಇಲ್ಲಂದ್ರೆ ಮಟನ್ ಮಸಾಲ ಸಿಗ್ತೈತೆ ನೋಡ್ರಿ, ಅದನ್ನಾರ ಹಾಕೋರಿ. ಈಗ ನೋಡ್ರಿ ಒಂದು ಸ್ವಲ್ಪ ಎಣ್ಣೆ ಹಾಕೊಳಕತ್ತೀನಿ ರೀ, ಒಂದು ಎರಡು ಚಮಚದಷ್ಟು. ಇದನ್ನು ಹಾಕ್ಕೊಂಡ್ರೆ ಮ್ಯಾರಿನೇಟ್ ಮಸ್ತ್ ಆಗ್ತೈತ್ರಿ. ಮತ್ತು ನಾವು ಒಗ್ಗರಣೆ ಹಾಕಿದಾಗ ಚಲೋತ್ ನಂಗೆ ಎಣ್ಣೆನೂ ಬಿಟ್ಕೊತೈತಿ. ಇದೊಂದು ಟ್ರಿಕ್ ಅಂತಲೇ ಹೇಳ್ಬೋದು ನೋಡ್ರಿ ಇಲ್ಲೇ. ಹಂಗಾಗಿ ನಾ ಹಾಕೊಳಕತ್ತೀನಿ. ಇದನ್ನೀಗ ಚಲೋತ್ ನಂಗೆ ಕಲ್ಸ್ಕೊಬೇಕು. ಇದಕ್ಕಿಂತ ಮುಂಚೆ ನಾವು ಏನು ಹಾಕೋಬೇಕಪ್ಪ ಅಂದ್ರೆ ಆಗಲೇ ಟೊಮೆಟೊನ ಮೆತ್ತಗೆ ಮಾಡಿ ಬೇಯಿಸಿಟ್ಕೊಂಡಿದ್ವಲ್ರಿ, ಅದನ್ನು ಹಾಕೋಬೇಕು. ಈಗ ಇದನ್ನು ಹಾಕ್ಕೊಂಡಾದ್ಮೇಲೆ ಚಲೋತ್ ನಂಗೆ ಕಲಿಸ್ಕೋಬೇಕು ನೋಡ್ರಿ ಇಲ್ಲಿ. ಮತ್ತು ರೀ ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾಕತ್ತೀರಿ, ಪ್ಲೀಸ್ ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಒಂದು ಬೆಲ್ ಐಕನ್ ಇರ್ತೈತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ್ದ ವಿಡಿಯೋ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತೆ ನೋಡ್ರಿ. ಎಲ್ಲೂ ಸ್ಕಿಪ್ ಮಾಡ್ಲಾರ್ದ ನನ್ನ ವಿಡಿಯೋ ನೋಡ್ರಿ. ಚಲೋ ಚಲೋ ಟ್ರಿಕ್ ಮತ್ತು ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡೋದು ಮೆಥಡ್ ತೋರಿಸ್ತೀನಿ ರೀ. ಮತ್ತು ಎಲ್ಲೂ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಈಗ ನೋಡ್ರಿ ಖಾರದ ಪುಡಿ ಇನ್ನೂ ಸ್ವಲ್ಪ ಕಡಿಮೆ ಅನ್ನಿಸ್ತ್ರಿ ನಂಗೆ, ಹಂಗಾಗಿ ನಾನು ಹಾಕೊಳಕತ್ತೀನಿ. ಹೆಂಗೆ ಗೊತ್ತಾಗ್ತೈತೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಕಲರ್ ಗೊತ್ತಾಗ್ತೈತ್ರಿ. ಮತ್ತೇನಂದ್ರೆ ಗ್ರೇವಿನೂ ಚಲೋ ಆಗ್ತೈತ್ರಿ ಒಂದು ಸ್ವಲ್ಪ ಜಾಸ್ತಿ ಹಾಕೊಳ್ಳೋದ್ರಿಂದ. ನೀವು ನೋಡ್ರಿ ನಿಮ್ಮ ಮನ್ಯಾಗ ಹೆಂಗೆ ಯೂಸ್ ಮಾಡ್ತೀರಿ ನೀವು ಅಂತ ಹೇಳಿ ಅದ್ರ ಮೇಲೆ ಹಾಕೋರಿ ನೀವು.
ಈಗ ಇದನ್ನೆಲ್ಲಾನು ಕಲಸಿ ನಾವು ಒಂದು ಐದು ನಿಮಿಷ ಇಟ್ಟೂ ಇಡ್ಬೋದು ರೀ. ಇಲ್ಲಪ್ಪ ಅಂತ ಹೇಳಿದ್ರೆ ನೀವು ಡೈರೆಕ್ಟಾಗಿ ಒಗ್ಗರಣೆನೂ ಹಾಕ್ಬೋದು. ಇದನ್ನೇನು ಇಡಬೇಕಂತೇನು ಇಲ್ಲ ರೀ. ಇಟ್ಟರೆ ಒಂದು ಐದು ನಿಮಿಷ ಇಟ್ಕೋಬೇಕು. ಇದೆಲ್ಲ ಹಾಕಿ ಮ್ಯಾರಿನೇಟ್ ಮಾಡಿ ನೆಕ್ಸ್ಟ್ ನಾನಿಲ್ಲೇ ಇದನ್ನು ಕುಕ್ಕರ್ನಾಗ ಒಗ್ಗರಣೆ ಹಾಕ್ತೀನಿ. ಹಾಗಾಗಿ ಈಗ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಕೊಳ್ಳೋಣ್ರಿ. ಇದು ಇದಕ್ಕೆ ನೋಡ್ರಿ, ಆಗಲೇ ಎಣ್ಣೆ ತೋರಿಸಿದ್ನಲ್ರಿ ನಾನು. ಈ ಸಣ್ಣ ಬೌಲಿಂದ ನಾವು ಸಾರಿನ ಬಟ್ಲ ಅಂತೇವಲ್ರಿ, ಅದರಿಂದ ಒಂದು ಮುಕ್ಕಾಲು ಕಪ್ನಷ್ಟು ಹಾಕ್ಬೇಕು ನೋಡ್ರಿ. ಅಂದ್ರೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ರೀ ಇದು ಕರೆಕ್ಟ್ ಆಗ ಆಗ್ತೈತೆ ನೋಡ್ರಿ. ನಾನು ಈಗ ಎಷ್ಟು ತೋರ್ಸೇನಲ್ಲ ಅಷ್ಟು ಹಾಕೋದ್ರಿಂದ ಈಗ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದ ಮಟನ್ ಅದನ್ನು ಹಾಕೋಬೇಕ್ರಿ. ಹಾಕಿ ಚಲೋ ನಂಗೆ ಕಲಿಸ್ಕೋಬೇಕು ನೋಡ್ರಿ. ಇಲ್ಲಿ ಕಲರ್ ಎಷ್ಟು ಮಸ್ತ್ ಆಗೈತಪ್ಪ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಚಲೋ ರೀ. ಈ ಮಟನಿಗೆ ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಇದ್ರನ ನೋಡ್ರಿ ಅದ್ರ ಮಜಾನ ಬೇರೆ ಇರ್ತೈತಿ. ಹೌದಿಲ್ರಿ? ನೀವೇನಂತೀರಿ ಇದಕ್ಕೆ? ಮತ್ತು ಇದು ಒಂದು ಸ್ವಲ್ಪ ನೀರು ಹಾಕ್ಬೇಕ್ರಿ ಇದಕ್ಕೆ. ಅದನ್ನು ನಾವು ಆಗಲೇ ಮ್ಯಾರಿನೇಟ್ ಮಾಡ್ಕೊಂಡಿದ್ದ ಬೌಲ್ ಇರ್ತೈತ್ರಿ, ಅದಕ್ಕೆ ಒಂದು ಸಣ್ಣ ವಾಟೆಲಿಂದ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಹಾಕಿ ಕಲಿಸ್ಬೇಕು ನೋಡ್ರಿ. ಒಟ್ಟ ಜಾಸ್ತಿ ನೀರು ಹಾಕಬೇಡ್ರಿ. ನೀರು ಹಾಕಿದ್ರೆ ಫುಲ್ ನೀರು ನೀರು ಬಿಟ್ಕೊಂಡ್ಬಿಡ್ತೈತಿ ನಾವು ಕುಕ್ಕರ್ನಾಗ ವಿಷಲ್ ಮಾಡಿಸೋದ್ರಿಂದ. ಇಲ್ಲಪ್ಪ ಅಂತ ಹೇಳಿದ್ರೆ ಕರೆಕ್ಟ್ ಗ್ರೇವಿ ಆಗ್ತೈತಿ ನೋಡ್ರಿ ಇಲ್ಲಿ. ಇದು ನಮ್ಮ ಉತ್ತರ ಕರ್ನಾಟಕದಾಗ ಸಾವ್ಜಿ ಕರಡು ಅಂತ ಹೇಳ್ತಾರೆ ನೋಡ್ರಿ ಇದಕ್ಕೆ. ಭಾಳ ಅಂದ್ರೆ ಭಾಳ ರುಚಿ ಆಕೈತ್ರಿ. ಯಾವ್ದ ಮಸಾಲೆ ಕೊಬ್ಬರಿ ಗಿಬ್ರಿ ಏನೂ ರುಬ್ಬಿ ಹಾಕಂಗಿಲ್ಲ ನೋಡ್ರಿ. ಇದು ಇಷ್ಟ ಒಂದು ನಾಲ್ಕರಿಂದ ಐದು ವಿಷಲ್ ಮಾಡಿ ಓಪನ್ ಮಾಡಿದ್ರೆ ಮುಗೀತು ನೋಡ್ರಿ. ಮಸ್ತಾಗಿ ಮಟನ್ ಕರಡು ಆಹಾಹಾ ಗಮ್ಮಂತ ವಾಸನೆ ಬರಾಕತೈತ್ರಿ. ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪ ಹಾಕೊಳ್ಳೋದಿದ್ರೆ ಹಾಕೋರಿ, ಇಲ್ಲಂದ್ರೆ ಅದು ಬ್ಯಾಡ್ರಿ. ಯಾಕಂದ್ರೆ ನಾವು ಕೊತ್ತಂಬರಿ ಕಾಳು ಹಾಕಿ ಮಸಾಲೆ ಪುಡಿ ಮಾಡ್ಕೊಂಡಿರ್ತೇವೆ ನೋಡ್ರಿ, ಹಾಗಾಗಿ ಇದ್ರೆ ಮ್ಯಾಲೆ ಹಾಕೋರಿ, ಇಲ್ಲಂದ್ರೆ ಸ್ಕಿಪ್ ಮಾಡ್ಕೋರಿ. ಇಲ್ಲಿ ನೋಡ್ರಿ, ಇಲ್ಲಿ ಬಾಯಾಗ ನೀರು ಬರಾಕತ್ತಾವಲ್ರಿ. ನನಗಂತೂ ಹೊಟ್ಟೆ ಮಸ್ತ್ ಹಸ್ತೈತಿ, ಭಾಳ ಅಂದ್ರೆ ಭಾಳ ಬಾಯಾಗ ನೀರು ಬರಾಕತ್ತಾವ. ಈಗ ನೋಡ್ರಿ ಊಟ ಮಾಡ್ತೀನಿ. ನೀವು ಒಟ್ಟ ಲೇಟ್ ಮಾಡಬೇಡ್ರಿ, ಈಗ ಮಾಡ್ಕೊರಿ. ಮತ್ತು ಹೆಂಗಾಗೈತಿ ಅಂತ ಹೇಳಿ ನಂಗೆ ಕಮೆಂಟ್ಸ್ನಾಗ ಒಟ್ಟು ಬರತ್ ತಿಳಿಸೋದನ್ನ ಮರಿಬೇಡ್ರಿ. ಮತ್ತು ಯಾವಾಗಲೂ ಹಿಂಗೆ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ರೀ ನಿಮಗೆಲ್ಲ. ಅಲ್ಲಿವರೆಗೂ ನಮಸ್ಕಾರಗಳು ರೀ, ಧನ್ಯವಾದಗಳು.